ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸುದ್ದಿ ಸಮಯ ನ್ಯೂಸ್ ಚಾನಲ್. ಇದು ಡೆನ್ ನೆಟ್ವರ್ಕ್. ನಾನು ಮಹರ್ದ ಡಾಕುಳಿಗೆ. ಮತ್ತೆ ಒಂದಿಷ್ಟು ಹೊಸ ಹೊಸ ಸುದ್ದಿಗಳನ್ನು ತೆಗೆದುಕೊಂಡು ನಾವು ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ಈ ದಿನದ ಪ್ರಮುಖ ಹೆಡ್ಲೈನ್ಸ್ಗಳನ್ನು ನೋಡ್ಕೊಂಡು ಬರೋಣ. ಜಿಲ್ಲೆಯನ್ನಾಗಿಸಲು ಎಲ್ಲರೂ ಕೈಜೋಡಿಸಿ ಡಾಕ್ಟರ್ ರಾಜಶೇಖರ್ ಪಾಟೀಲ್. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಹುತಾತ್ಮ ದಿನ ನಿಮಿತ್ತ ಸ್ಪರ್ಶ ಕುಷ್ಠರೋಗ ಅರಿವು ಆಂದೋಲನ ಆಯೋಜನೆ. ಮಕ್ಕಳಿಗೆ ಕಸ ಗುಡಿಸಲು ಹಚ್ಚಿದ ಜನವಾಡ ಸರ್ಕಾರಿ ಉರ್ದು ಹಾಗೂ ಇಂಗ್ಲಿಷ್ ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳು. ಮಕ್ಕಳು ಶಾಲೆಗೆ ಬರುವುದು ಕಸ ಗುಡಿಸಲಿಕ್ಕೋ ಅಥವಾ ಶಿಕ್ಷಣ ಕಲೀಲಿಕ್ಕೋ ಎಂದು ಪ್ರಶ್ನೆ ಮಾಡಿದ ಸಂಘಟನೆಯ ಪ್ರಮುಖರು ಮುಖ್ಯ ಗುರುಗಳನ್ನು ಅಮಾನತುಗೊಳಿಸುವಂತೆ ಹೆಚ್ಚಿದ ಒತ್ತಡ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ವಿದ್ಯುತ್ ಗುತ್ತಿಗೆದಾರರ ಸಂಘದ ವತಿಯಿಂದ ಮಂಗಲ್ಪೇಟ್ ಸರ್ಕಾರಿ ಅತಿಥಿ ಗೃಹದಲ್ಲಿ ವಿಶೇಷ ಸಭೆ. ಎದುರಿಸುತ್ತಿರುವ ಸಮಸ್ಯೆ ಹಾಗೂ ಸವಾಲುಗಳ ಕುರಿತು ಸಮಗ್ರ ಚರ್ಚೆ. ಮುಂದಿನ ದಿನಗಳಲ್ಲಿ ಕೈಗೊಳ್ಳಬೇಕಾದ ಕ್ರಮಗಳ ಕುರಿತು ಅಭಿಪ್ರಾಯ ವಿನಿಮಯ. ಇಂದಿನ ಒಂದಿಷ್ಟು ವಾರ್ತೆಗಳ ವಿವರಗಳನ್ನು ನೋಡ್ಕೊಂಡು ಬರೋಣ. ಕುಷ್ಠರೋಗವು ಒಂದು ಸಾಂಕ್ರಾಮಿಕ ರೋಗ. ಇದು ಯಾವುದೇ ಶಾಪ ಅಥವಾ ಪಾಪದಿಂದ ಬರೋದಿಲ್ಲ. ಆದ್ದರಿಂದ ಸಾರ್ವಜನಿಕರು ಆರೋಗ್ಯ ಇಲಾಖೆಯೊಂದಿಗೆ ಕೈಜೋಡಿಸಿದಾಗ ಮಾತ್ರ BIDAR ಜಿಲ್ಲೆಯು ಕುಷ್ಠರೋಗ ಮುಕ್ತ ಜಿಲ್ಲೆಯನ್ನಾಗಿ ಮಾಡಬಹುದು ಎಂದು ಬೀದರ್ನ D V B D C O ಅಧಿಕಾರಿ ಡಾಕ್ಟರ್ ರಾಜಶೇಖರ್ ಪಾಟೀಲ್ ಹೇಳಿದರು. ಅವರು ಶುಕ್ರವಾರ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಹುತಾತ್ಮ ದಿನ ನಿಮಿತ್ತ ಸ್ಪರ್ಶ ಕುಷ್ಠರೋಗ ಅರಿವು ಆಂದೋಲನ ಎರಡು ಸಾವಿರದ ಇಪ್ಪತ್ತಾರರ ತಾರು ಒಂದು ಕುಷ್ಠರೋಗ ಅರಿವು ಆಂದೋಲನ ಇಪ್ಪತ್ತಾರರ ಒಂದು ತಾರತಮ್ಯವನ್ನು ಕೊನೆಗೊಳಿಸುವುದು, ಘನತೆಯನ್ನು ಒಂದು ಖಚಿತಪಡಿಸುವುದು ಎಂಬ ಘೋಷಣೆಯೊಂದಿಗೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಕಾರ್ಯಾಲಯದಿಂದ ಹಮ್ಮಿಕೊಂಡಿರುವಂತಹ ಅರಿವು ಅಭಿಯಾನದ ರ್ಯಾಲಿಗೆ ಚಾಲನೆಯನ್ನು ನೀಡಿ ಮಾತಾಡ್ತಾರೆ. ಕುಷ್ಠರೋಗ ಒಂದು ಸಾಂಕ್ರಾಮಿಕ ರೋಗವಾಗಿದ್ದು ಇದು ಮುಖ್ಯವಾಗಿ ಚರ್ಮ ಹಾಗೂ ನರಕ್ಕೆ ಸಂಬಂಧಪಟ್ಟಿದ್ದಾಗಿರುತ್ತದೆ ಎಂದು ಅವರು ಆ ಒಂದು ರೋಗವನ್ನು ಕುರಿತು ಸಮಗ್ರ ಮಾಹಿತಿಯನ್ನು ಕೊಡ್ತಾರೆ. ದೇಹದ ಮೇಲೆ ಯಾವುದೇ ತರಹದ ಮಚ್ಚೆಗಳು ಇದ್ದಲ್ಲಿ ತಮ್ಮ ಸಮೀಪದ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಭೇಟಿ ನೀಡಿ ರೋಗ ಕಂಡುಬಂದಲ್ಲಿ ಇದನ್ನು ಬಹು ಔಷಧಿ ಚಿಕಿತ್ಸೆಯಿಂದ ಗುಣಪಡಿಸಬಹುದು. ಇದಕ್ಕೆ ಯಾವುದೇ ರೀತಿಯ ಹೆದರುವಂಥ ಅಗತ್ಯವಿಲ್ಲ ಎಂದು ಹೇಳಿದರು. ಡಾಕ್ಟರ್ ಶಂಕರಪ್ಪ ಬೊಮ್ಮ ಮಾತಾಡ್ತಾ, ಇಂದು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಹುತಾತ್ಮ ದಿನ. ಈ ದಿನ ರಾಷ್ಟ್ರೀಯ ಕುಷ್ಠರೋಗ ದಿನವೆಂದು ಆಚರಿಸುತ್ತಿರುವುದು. ಜಿಲ್ಲೆಯಲ್ಲಿ ಕುಷ್ಠರೋಗದ ಚಿಕಿತ್ಸೆ ಪಡೆಯುತ್ತಿರುವವರ ಸಂಖ್ಯೆ ಅರವತ್ನಾಲ್ಕು ಆಗಿದ್ದು, ಈ ವರ್ಷ ಐವತ್ತೊಂದು ಹೊಸ ಪ್ರಕರಣಗಳು ಪತ್ತೆ ಹಚ್ಚಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಸ್ಪರ್ಶ ಕುಷ್ಠರೋಗ ಜಾಗೃತಿ ಪಾಕ್ಷಿಕ ಅಭಿಯಾನವನ್ನು ಜನವರಿ ಮೂವತ್ತರಿಂದ ಫೆಬ್ರವರಿ ಹದಿಮೂರರವರೆಗೆ ಜಿಲ್ಲೆಯಾದ್ಯಂತ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಬೇಕಾಗಿ ಬನ್ನಿರಿ, ಎಲ್ಲರೂ ಭಾರತವನ್ನು ಕುಷ್ಠರೋಗ ಮುಕ್ತ ಮಾಡಲು ಪ್ರತಿಜ್ಞೆ ಮಾಡೋಣ ಎಂದು ಕರೆ ಕೊಟ್ಟರು. ಜಿಲ್ಲಾ ಆರೋಗ್ಯ ಶಿಕ್ಷಣಾಧಿಕಾರಿ ಸಂಗಪ್ಪ ಕಾಂಬ್ಳೆ ಅವರು ಒಂದು ನರ್ಸಿಂಗ್ ವಿದ್ಯಾರ್ಥಿಗಳಿಗೆ ಮತ್ತು ಸಿಬ್ಬಂದಿ ವರ್ಗದವರಿಗೆ ಪ್ರತಿಜ್ಞೆಯನ್ನು ಮಾಡಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ಸಂಗಾರೆಡ್ಡಿ, ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿ ವೀರಶೆಟ್ಟಿ ಚನ್ನಶೆಟ್ಟಿ, ಮೇಲ್ವಿಚಾರಕರಾದ ಆರೋಗ್ಯ ಶಿಕ್ಷಣಾಧಿಕಾರಿ ಓಂಕಾರ ಮಲ್ಲಿಗೆ ಸೇರಿದಂತೆ ಸಿಬ್ಬಂದಿ ವರ್ಗದವರು, ನರ್ಸಿಂಗ್ ವಿದ್ಯಾರ್ಥಿಗಳು ಭಾಗವಹಿಸಿದರು. ಕಾರ್ಯಕ್ರಮವನ್ನು ಸೀಮಪ್ಪ ಆಪ್ತ ಸಮಾಲೋಚಕರು, ಮಾನಸಿಕ ವಿಭಾಗ ಇವರು ನಡೆಸಿಕೊಟ್ರು.
ದೂರ ನಿಂದರ್ರಿ. ಬಾಜಿಗಾರಿ.
ಮಹಾತ್ಮ ಗಾಂಧೀಜಿಯವರು ಹುತಾತ್ಮರಾದ ದಿನವಾದ ಇಂದು ನನ್ನ ಕುಟುಂಬ, ನೆರೆಹೊರೆ ಹಾಗೂ ಸಮುದಾಯದಲ್ಲಿ ಯಾರೇ ಕುಷ್ಠರೋಗಿಗಳು ಕಂಡುಬಂದರೆ.
ನಮಸ್ಕಾರ. ಸ್ಪರ್ಶ ಕುಷ್ಠರೋಗ ಆಂದೋಲನ ಕಾರ್ಯಕ್ರಮ ದಿನಾಂಕ ಮೂವತ್ತು ಜನವರಿಲಿಂದ ಫೆಬ್ರವರಿ ಹದಿಮೂರವರೆಗೆ ಹಮ್ಮಿಕೊಳ್ಳ ಕೊಂಡಲಾಗಿದೆ. ಅದರ ಪ್ರಕಾರ ನಾವು ಎಲ್ಲ ಜ ತಾಲೂಕುಗಳಲ್ಲಿ ಈ ಕಾರ್ಯಕ್ರಮ ನಡೆಸ್ತಾ ಇದ್ದೇವೆ. ಏಪ್ರಿಲಿಂದ ಡಿಸೆಂಬರ್ ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್ವರೆಗೆ ಟೋಟಲ್ ಪ್ರಕರಣಗಳು ಪಿ ಬಿ ಹದಿಮೂರು ಇವೆ, ಎಂ ಬಿ ಮೂವತ್ತೆಂಟು, ಟೋಟಲ್ ಐವತ್ತೊಂದು ಪ್ರಕರಣಗಳಿವೆ. ಈ ಕಾರ್ಯಕ್ರಮ ಸಲುವಾಗಿ ಎಲ್ಲ ತಾಲೂಕು, ಜಿಲ್ಲಾ ಜಿಲ್ಲಾ ಹಂತದಲ್ಲಿ ಡಿಸ್ಟ್ರಿಕ್ಟ್ ಟಾಸ್ಕ್ ಫೋರ್ಸ್ ಮೀಟಿಂಗ್ ಆಗಿದೆ ಹಾಗೂ ತಾಲೂಕು ಹಂತದಲ್ಲಿ ಎಲ್ಲ ತಾಲೂಕು ಮಟ್ಟದ ತಹಸೀಲ್ದಾರ್ ಅಧ್ಯಕ್ಷ ಸರ್ ಅವರ ಅಧ್ಯಕ್ಷತೆಯಲ್ಲಿ ಎಲ್ಲ ತಾಲೂಕು ಮಟ್ಟದ ಸಮನ್ವಯ ಸಮಿತಿಯಾಗಿದೆ. ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳ ಸಂಯುಕ್ತ.
ನಮಸ್ಕಾರ, ನನ್ನ ಹೆಸರು ವಿಶೆಟ್ಟಿ ಚಿನ್ಶೆಟ್ಟಿ ಅಂತೇಳಿ, ಹಿರಿಯ ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿಯಾಗಿ ಇಂದಿನಿಂದ ಮಹಾತ್ಮ ಗಾಂಧೀಜಿಯವರ ಹುತಾತ್ಮ ದಿನ ಪ್ರಯುಕ್ತ ಜನವರಿ ಮೂವತ್ತರಿಂದ ಫೆಬ್ರವರಿ ಹದಿಮೂರವರೆಗೆ ಪಾಕ್ಷಿಕ ದಿನಾಚರಣೆ ಕಾರ್ಯಕ್ರಮವನ್ನು ರಾಷ್ಟ್ರೀಯ ಕುಷ್ಠರೋಗ ನಿರ್ಮೂಲನೆ ಕಾರ್ಯಕ್ರಮದ ಅಡಿಯಲ್ಲಿ ಸ್ಪರ್ಶ ಕುಷ್ಠರೋಗ ಅರಿವು ಆಂದೋಲನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮ ಉದ್ದೇಶ ಇಷ್ಟೇ, ಪ್ರತಿಯೊಂದು ಮನೆ ಮನೆಗೂ ಈ ಕಾರ್ಯಕ್ರಮದ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸುವುದು. ಯಾವುದೇ ಕುಷ್ಠರೋಗ ಲಕ್ಷಣಗಳಾದಂಥ ತಿಳಿ ಬಿಳಿ ತಾಮ್ರದ ಬಣ್ಣದ ಮಚ್ಚೆ ಇರಲಿ, ಸ್ಪರ್ಶ ಜ್ಞಾನ, ನೋವು ನೋವೇ ಇಲ್ಲದು, ಮತ್ತು ಮೇಲ ಅರಿವು ಇಲ್ಲದಂಥ ಯಾವುದಾದ್ರೂ ಒಂದು ಈ ಲಕ್ಷಣದ ಮಚ್ಚೆಯನ್ನು ಕಂಡು ಬಂದಲ್ಲಿ ತಮ್ಮ ಸಮೀಪದ ಪ್ರಾಥಮಿಕ ಆರೋಗ್ಯ ಕೇಂದ್ರ ವೈದ್ಯಾಧಿಕಾರಿ ಅವರನ್ನು ಕಳಿಸಿ ಅವರಿಗೆ ಪತ್ತೆ ಹಚ್ಚಿ ಒಂದು ವೇಳೆ ಕುಷ್ಠರೋಗ ದೃಢಪಟ್ಟಲ್ಲಿ ಅವರಿಗೆ ಚಿಕಿತ್ಸೆ ನೀಡಲಾಗುವುದು. ಈ ಕಾರ್ಯಕ್ರಮದ ಉದ್ದೇಶ ಅಷ್ಟೇ, ಪ್ರಥಮ ಹಂತದಲ್ಲಿ ಕುಷ್ಠರೋಗ ಪತ್ತೆ ಹಚ್ಚಿ ಅಂಗವಿಕಲ ತಡೆಗಟ್ಟುವ ಉದ್ದೇಶದಿಂದ ಈ ಪಾಕ್ಷಿಕ ದಿನಾಚರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಪ್ರತಿಯೊಂದು ಶಾಲೆಯಲ್ಲಿ, ಪ್ರತಿಯೊಂದು ಕಚೇರಿಯಲ್ಲಿ, ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲಿ, ಜಿಲ್ ಗ್ರಾಮ ಮಟ್ಟದಿಂದ ಜಿಲ್ಲಾ ಮಟ್ಟದವರೆಗೆ ಪ್ರತಿಯೊಂದು ಗ್ರಾಮ ಮಟ್ಟದಲ್ಲಿ ಈ ಕಾರ್ಯಕ್ರಮದ ಬಗ್ಗೆ ಅರಿವು ಮೂಡಿಸುವುದು. ಅದೇ ರೀತಿಯಾಗಿ ಇಂದು ಇವತ್ತು ಜನವರಿ ಮೂವತ್ತರಂದು ಇಡೀ ನಮ್ಮ ಜಿಲ್ಲೆಯಾದ್ಯಂತ ಇದರ ಬಗ್ಗೆ ಪ್ರತಿಜ್ಞೆ ಸಹ ವಿಧಿಸಲ ವಿಧಿಸುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಸಹಕರಿಸಿದಂತ ಎಲ್ಲರಿಗೂ ಧನ್ಯವಾದ ಸಲ್ಲಿಸಿ ನಂದು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ KARNATAKA.
ಮಕ್ಕಳು ಬಡತನದಲ್ಲಿ ಬೆಳೆದು ಚೆನ್ನಾಗಿ ಶಿಕ್ಷಣ ಪಡ್ಕೊಂಡು ಒಳ್ಳೆಯ ಹುದ್ದೆಗೆ ಹೋಗಬೇಕೆಂದು ನೂರಾರು ಕನಸುಗಳನ್ನು ಕಟ್ಟಿಕೊಂಡು ಶಾಲೆಗೆ ಬರ್ತಾರೆ. ಆದರೆ ಶಾಲೆಗೆ ಬಂದ ಮಕ್ಕಳನ್ನು ಒಳ್ಳೆಯ ಶಿಕ್ಷಣ ಹೇಳ್ಕೊಡೋದನ್ನು ಬಿಟ್ಟು ಕಸ ಗುಡಿಸ್ಲಿಕ್ಕೆ ಹಚ್ಚೋದು, ಪಾತ್ರೆ ತೊಳಿಲಿಕ್ಕೆ ಹಚ್ಚಿದರೆ ಆ ವಿದ್ಯಾರ್ಥಿಗಳ ಭವಿಷ್ಯ ಏನಾಗಬಹುದು ಎಂದು ಶಿಕ್ಷಕರು ಯೋಚನೆ ಮಾಡಿದ್ರ? ಒಂದು ವೇಳೆ ಮಾಡಿದ್ದೇ ಆದಲ್ಲಿ ಈ ರೀತಿ ಮಕ್ಕಳಿಗೆ ಕಸ ಗುಡಿಸ್ಲಿಕ್ಕೆ ತಾವು ಹಚ್ತಾ ಇರಲಿಲ್ಲ. ಮನೆಯಲ್ಲಿ ಪಾಲಕರು ಓದುವ ಮಕ್ಕಳಿಗೆ ಕೆಲಸ ಹಚ್ತಾರೆ, ಅವರ ಭವಿಷ್ಯವನ್ನು ಹಾಳು ಮಾಡ್ತಾರೆ, ಏನೋ ಒಂದು ತಿಳುವಳಿಕೆ ಇಲ್ಲದ ಕಾರಣ ಮಕ್ಕಳ ಭವಿಷ್ಯಕ್ಕೆ ಕೊಡಲಿ ಪೆಟ್ಟು ಹಾಕ್ತಾರೆ ಅನ್ನೋ ಕಾರಣಕ್ಕಾಗಿ ಸರ್ಕಾರ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದು ಮಕ್ಕಳಿಗೆ ಶಾಲೆ ಕಳಿಸ್ಲಿಕ್ಕೆ, ಕರ್ಕೊಂಡು ಬರಲಿಕ್ಕೆ ಒಂದು ವಿಶೇಷ ಅಭಿಯಾನವನ್ನು ಆರಂಭ ಮಾಡಿದೆ. ಆದರೆ ಅದೇ ಶಾಲೆಗೆ ಬಂದ ಮಕ್ಕಳಿಗೆ ಕಸ ಗುಡಿಸ್ಲಿಕ್ಕೆ, ಅಂಗಡಿಗೆ ಪಾನ್ ತರಲಿಕ್ಕೆ ಹೇಳುವಂಥದ್ದು, ಪಾತ್ರೆ ತೊಳಿಲಿಕ್ಕೆ ಹಚ್ತಕ್ಕಂಥದ್ದು ಘನಘೋರ ಅಪರಾಧವಾಗಿದೆ ಎಂದು ಸಂಘಟನೆಗಳ ಪ್ರಮುಖರು ತಿಳಿಸಿದ್ದಾರೆ. ಈ ಘಟನೆ ನಡೆದಿದ್ದು ಒಂದು ಬೀದರ್ ತಾಲೂಕಿನ ಜನವಾಡ ಈ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಉರ್ದು ಮತ್ತು ಇಂಗ್ಲಿಷ್ ಮಾಧ್ಯಮದ ಒಂದು ಶಾಲೆಯಲ್ಲಿ. ಈ ಜನವಾಡ ಒಂದು ಪ್ರಾಥಮಿಕ ಶಾಲೆಯಲ್ಲಿ ಮುಖ್ಯ ಗುರುಗಳು ಮಕ್ಕಳಿಗೆ ಕಸ ಗುಡಿಸಲಿಕ್ಕೆ ಮತ್ತು ಪಾತ್ರೆಗಳನ್ನು ತೊಳಿಲಿಕ್ಕೆ ಹಚ್ತಾ ಇರುವಂಥ ವಿಡಿಯೋ ಇದೀಗ ಭಾರಿ VIRAL ಆಗಿದೆ. ಸಂಘಟನೆ ಪ್ರಮುಖರು ಈ ವಿಡಿಯೋಗಳನ್ನು ಸ್ವತಃ ತಾವೇ ಮಾಡಿಕೊಂಡು ಮಕ್ಕಳಿಗೆ ಈ ರೀತಿ ನೀವು ಕಸ ಗುಡಿಸಬೇಡಿ ಅನ್ನುವಂಥ ಮಾತನ್ನು ಕೂಡ ಹೇಳಿರುವಂಥ ಒಂದು ವಿಡಿಯೋ ರೆಕಾರ್ಡಿಂಗ್ ಈಗ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಭಾರಿ VIRAL ಆಗ್ತಾ ಇದೆ. ಜೊತೆಗೆ ಅವರೇ ಒಂದು ಮಾಧ್ಯಮದವರೊಂದಿಗೆ ಮಾತನಾಡಿ ಅಲ್ಲಿರುವಂಥ ಮುಖ್ಯ ಗುರುಗಳು ಈ ರೀತಿ ಮಕ್ಕಳಿಗೆ ಪಾತ್ರೆ, ಬಿಸಿ ಊಟದ ಪಾತ್ರೆ ತೊಳಿಲಿಕ್ಕೆ ಹಚ್ತಾ ಇದ್ದಾರೆ, ಕೋಣೆಗಳ ತರಗತಿ ಕೋಣೆಗಳ ಒಂದು ಕಸ ಗುಡಿಸ್ಲಿಕ್ಕೆ ಹಚ್ತಾ ಇದ್ದಾರೆ, ಇದು ತಪ್ಪು, ಅವರನ್ನ ಕೂಡಲೇ ಒಂದು ಅಮಾನತು ಮಾಡಬೇಕು ಅನ್ನುವಂಥ ಆಗ್ರಹ ಇದೀಗ ಭಾರಿ ಕೇಳಿ ಬರ್ತಾ ಇದೆ. ಜನವಾಡ ಉರ್ದು ಹಾಗೂ ಇಂಗ್ಲಿಷ್ ಮಾಧ್ಯಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳಾದ ನಸ್ರಿನಾ ಫಾತಿಮಾ ಅವರು ಮಕ್ಕಳನ್ನು ದಿನಾಲೂ ಬಿಸಿಯೂಟ ಮಾಡಿದ ಪಾತ್ರೆಗಳನ್ನು ತೊಳೆಯಲಿಕ್ಕೆ ವಿದ್ಯಾರ್ಥಿನಿಯರಿಗೆ ಹೇಳ್ತಾರೆ. ಶಾಲೆಯ ಕೋಣೆಗಳ ಕಸ ಗುಡಿಸಲಿಕ್ಕೆ ಕೂಡ ಮಕ್ಕಳನ್ನೇ ಉಪಯೋಗಿಸಿಕೊಳ್ತಾರೆ ಎನ್ನುವ ಗಂಭೀರ ಆರೋಪ ಇದೀಗ ಕೇಳಿಬಂದಿದೆ. ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ಮೊಹಮ್ಮದ್ ಇಸ್ಮಾಯಿಲ್ ಅವರೇ ಖುದ್ದಾಗಿ ಮಾಧ್ಯಮದವರ ಮುಂದೆ ಬಂದು ಮುಖ್ಯ ಗುರುಗಳ ಕರ್ಮಕಾಂಡವನ್ನು ಕುರಿತು ಸಮಗ್ರವಾಗಿ ತಿಳಿಸಿದ್ದಾರೆ. ಮುಖ್ಯ ಗುರು ನಸ್ರಿನಾ ಫಾತಿಮಾ ಅವರು ವಿದ್ಯಾರ್ಥಿನಿಯರನ್ನ ಪಾತ್ರೆ ತೊಳಿಲಿಕ್ಕೆ ಹೇಳ್ತಕ್ಕಂಥದ್ದು, ಆ ಮಕ್ಕಳಿಂದ ಕಸ ಗುಡಿಸಲಿಕ್ಕೆ ಹೇಳುವಂಥದ್ದು, ಈ ರೀತಿ ಮಾಡದೇ ಇದ್ದರೆ ಗದರಿಸುವ ಕೆಲಸ ಮಾಡ್ತಾ ಇದ್ದಾರೆ ಎನ್ನುವಂಥ ಆರೋಪ ಕೂಡ ಮಾಡಿದ್ದಾರೆ. ಆದ್ದರಿಂದ ಮಕ್ಕಳ ಭವಿಷ್ಯದ ಜೊತೆ ಚೆಲ್ಲಾಟ ಆಡ್ತಾ ಇರುವಂಥ ಮುಖ್ಯ ಗುರುಗಳನ್ನು ಕೂಡಲೇ ಅಮಾನತುಗೊಳಿಸುವಂತೆ ಆಗ್ರಹ ಮಾಡಿದ್ದಾರೆ. ಒಂದು ವೇಳೆ ಅವರನ್ನ ಅಮಾನತು ಮಾಡದೇ ಇದ್ದರೆ ಮುಂದಿನ ದಿನಗಳಲ್ಲಿ ಶಾಲೆಯ ಮುಂದೆ ಉಗ್ರ ಹೋರಾಟವನ್ನು ಮಾಡ್ತೇವೆ ಎಂದು ಸಂಘಟನೆ ಪ್ರಮುಖರು ಎಚ್ಚರಿಕೆ ನೀಡಿದ್ದಾರೆ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಈ ಸುದ್ದಿಯನ್ನು ನೋಡಲೇಬೇಕು. ಮಕ್ಕಳಿಗೆ ಕಸ ಗುಡಿಸಲಿಕ್ಕೆ ಮತ್ತು ಪಾತ್ರೆ ತೊಳಿಲಿಕ್ಕೆ ಹಚ್ಚಿರತಕ್ಕಂಥ ಶಿಕ್ಷಕರು ಅಥವಾ ಮುಖ್ಯ ಗುರುಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂಬ ಒತ್ತಡ ಇದೀಗ ಭಾರಿ ಹೆಚ್ಚಾಗಿ ಕೇಳಿ ಬರ್ತಾ ಇದೆ.
ನೋಡ್ರಿ ನಿಮ್ಮವರ ಹುಡುಗ ಮತ್ತೆ ಹೇಳ್ತಾರ, ಏ ಈ ಕಡೆ ಹುಡುಗ ಹುಡುಗ ಯಾಕೋ ಹುಡುಗ ಹೇಳ್ಬೇಡ. ए हमारे वो अलग था ना झाड़ू।
ಮೇಡಮ್ ಅಲ್ಲಿ ಇಸ್ಕಾಲ್ ಕ್ಲಾಸ್ ಅದು ತಗೊಂಡು ಹೋಗ್ಯಾರ.
ನನ್ನ ಹುಡುಗ್ರಿ ಕೊಬ್ರಿ ಕೈಯಾಗ ಮುಚ್ತೀರಿ ಕಡ್ಡಿಗಳು ಮುಚ್ಚಲತ್ತ ನೋಡು. ಶೆಟ್ಟಿ ಹೋಗ್ತಾನೆ ತಂದು ಕೊಡು.
मार के झाड़ू मार, दीवारी नहीं मारे झाड़ू नहीं। अरे तुम्हारा तो मार लेते हैं।
ಮಾತಾಡ್ಲತ್ತೀವಿ ನಾವು ತಿಳಿದಿಲ್ರಿ.
मतलब फूल आ गया चाले सर।
ಕಾಲೇಜ್ ಕೇಳಿದೆವು.
हम्म
ಹಾಕ್ಯಾರಂತ.
झाड़ू मार रहे उधर रखा, रख दे वहीं रख दे। पूरे प्लेटा धो रहे अम्मा, तुम लोग कैसे काम कर रहे हैं बेटे? बैठो, स्कूल पढ़ने आ रहे अम्मा तुम, स्कूल पढ़ने आ रहे हैं, झाड़ू मारने आ रहे हैं मैं? ए स्कूल पढ़ने आ रहा, झाड़ू मारने आ रहा तू? हाँ प्लेटा कौन धो रही? तू धो रहा है? कौन धो रही? बच्चियाँ। प्लेटा कौन कौन धो रहे? तुम धो रहे? किसका धो रहे रे? किसका धो रहे? प्लेटा तुम्हारा तुम धो ले रहे क्या? काम करने वाले हैं तुम्हारा तुम धो ले रहे डेली? हम्म हम्म एच एम मैडम धो बोल रहे हैं क्या? तो किसका धो ले रहे हैं, कैसा कर रहे हैं? तो, तो स्कूल नहीं पढ़ते बेटे, खाली ये करते हैं। हाँ स्कूल पढ़ने आते बेटे तुम, प्लेटा झाड़ू उड़ू नहीं मारना तुम। हाँ क्या बोल रहा हूँ? स्कूल पढ़ने आ रहे हैं, झाड़ू नहीं मारना, प्लेटा नहीं धोना, पढ़ने के ऊपर दिमाग लड़ो बेटे, ये करना नहीं। हाँ बेटे झाड़ू मार रही तेरा, तू झाड़ू मार ले रही क्लास का सब, ऑफिस का सब तू मार रही है। क्या काम करती माँ?
ಜನವಾಡ ಗ್ರಾಮದ ಉರ್ದು ಮತ್ತು ಇಂಗ್ಲಿಷ್ ಮಾಧ್ಯಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಜನವಾಡ ಮುಖ್ಯ ಗುರುಗಳಾದ ನಸ್ರೀನ್ ನಸ್ರೀನಾ ಫಾತಿಮಾ ಅವರು ಬಿಸಿ ಊಟ ಮಾಡಿದಂಥ ಮಕ್ಕಳ ಪಾತ್ರೆಗಳು, ಪ್ಲೇಟು, ಗಿಲಾಸು ಎಲ್ಲ ಅವ್ರ ಕೈಯಲ್ಲಿ ತೊಳ್ಳೆ ಕಚ್ಲತ್ತಾರ, ಮಕ್ಕಳು ಪೆನ್ ಹಿಡಿಯೋದು. ಅದೇ ರೀತಿ ಶಾಲೆಯಲ್ಲಿ ಸೊಡ್ಡು ಉಳ್ಳೆ ಹಚ್ಲತ್ತಾರ, ಮಕ್ಕಳಿಗೆ ಜಾಡು ಎಲ್ಲ ಉಳ್ಳೆತ್ತಾರ ಮತ್ತು ಮಕ್ಕಳಿಗೆಲ್ಲ ದುಕಾನಿಂದ ಸಾಮಾನು ತರ್ಲಕ್ಕೆ ಹಚ್ಲತ್ತಾರ. ನಮ್ಮ ಎಸ್ ಡಿ ಎಮ್ ಸಿ ಅಧ್ಯಕ್ಷರು ಎರಡು ಮೂರು ಸರ್ತಿ ಕೇಳಿದ್ರೆ ಮಕ್ಕಳಿಗೆಲ್ಲ ಇದು ಮಾಡ್ಸೋ ತಪ್ಪದೆ, ಮಾಡಿಸ್ಬಾರ್ದು, ಹೋಗಿ ಬರ್ಲೆ ಗರೀಬರು ಮಕ್ಕಳು ಯಾರಿಗಾದ್ರೂ ಭೀ ಅನ್ಯಾಯ ಆಯ್ತದ ಅಂತ ಹೇಳಿದ್ರೆ, ಇಲ್ಲಿ ಏನು ಮಾಡೋದ ನೀ ಮಾಡ್ಕೋಗು, ನಮ್ಮ ಶಾಲೆಯಲ್ಲಿ ಪ್ಯೂನ್ ಇಲ್ಲ, ಚಪ್ರಸಿ ಇಲ್ಲ, ಯಾರಿಗೆ ಹೇಳ್ತಿ ಹೇಳೋಗು, ನಾ ಬಿ ಅವ್ರಿಗೆ ದೋನ್ ಹಜಾರ್ ಕೊಡ್ತೆ, ಚಾರ್ ಹಜಾರ್ ಕೊಡ್ತೆ, ಹಂಗ ಹಿಂಗ ಏನೋ ಏಕವಚನದಲ್ಲಿ ಮಾತಾಡತ್ತಾರ. ಇದೇ ರೀತಿ ಎರಡು ಮೂರು ಸರ್ತಿ ಬಿ ಅವರಿಗೂ ಕಂಪ್ಲೇಂಟ್ ಕೊಟ್ಟರೆ ಇವರು ಮೊದಲು ಕೊಟ್ಟರು, ಅವರು ರೆಸ್ಪಾನ್ಸ್ ಮಾಡಿಲ್ಲ. ಅದ್ರ ಕಡೆ ನಮ್ಮ ವಿಡಿಯೋ ಹಿಡಿದು ನಮ್ಮ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳಿಗೆ, ನಮ್ಮ ಡಿ ಡಿ ಪಿ ಅವರಿಗೆ, ಬಾಲ ಮತ್ತು ಜಿಲ್ಲಾ ಕಾರ್ಮಿಕ ಇಲಾಖೆ ಅವರಿಗೆ ಮತ್ತು ಜಿಲ್ಲಾಧಿಕಾರಿಗಳು ಅವರಿಗೆ ನಾವು ಅರ್ಜಿ ಕೊಟ್ಟಿದ್ದೆವು.
ಇಷ್ಟಪಡ್ಬೇಕಂದ್ರ ಮೇಡಮ್ನಿಂದ ನಮ್ಮ ಶಾಲಿಗೆ ಭಾಳ ಇದಾಗ್ಲತ್ತದ. ಅವ್ರಲಿಂದ ಮೇಡಮ್ ಅವ್ರಿಗೆ ಏನರ ಒಂದು ಅವ್ರಿಗೆ ಸರ್ಕಾರದಿಂದ ಏನರ ಒಂದು ಕ್ರಮ ತಗೋಬೇಕು ಅಂತ ನಮ್ದೊಂದು ಆಸೆ ಇದೆ.
ಮಕ್ಕಳದ ಏಜ್ ಏನದ?
ಮಕ್ಕಳು ಸಣ್ಣ ಸರ, ಇನ್ನೇ ಆರನೇ ಏಳನೇ ಮಕ್ಕಳಿಗೆ ಓದ್ಬೇಕಾದಂಥ ಮಕ್ಕಳಿಗೆ ಮನೆಯಲ್ಲಿ ದಂಧೆ ತಂದೆ ತಾಯಿ ಹಚ್ಚಲ್ರವ್ರು ಶಾಲೆಗೆ ಹಚ್ಚಿ ದಂಧೆ ತೆಕ್ಕೊಲತ್ತಾರ ಮಕ್ಕಳಿಗೆ. ಅವರೇ ಓಸ್ ಬರ್ಬೇಕು, ಗುರುಗಳಾರ ವಿದ್ಯೆ ಕೊಡೋ ಗುರುಗಳು ಹಿಂಗೆ ಮಾಡ್ತಾರೆ ಹೆಂಗೆ ಮಕ್ಕಳಿಗೆಲ್ಲ. ಆ ಮುಂದೆ ಮಕ್ಕಳು ಓದ್ಬೇಕು ಬರ್ಬೇಕಂತ ತಂದೆ ತಾಯಿ ಇದ್ದವರು ಶಾಲೆಗೆ ಹಾಕಿ ಏನಾರ ಒಂದು ದೊಡ್ಡ ಆಫೀಸರ್ ಆಗಲಿ ಓದ್ರಿ ನಮ್ಮ ಮಕ್ಕಳು ಮುಂದೆ ನಾವು ಕಷ್ಟ ತಗೊಂಡೆವು, ಇನ್ನು ಮುಂದೆ ನಮ್ಮ ಮಕ್ಕಳು ಕಷ್ಟ ತಗೋಬಾರ್ದಂತೆ ಒಂದು ತಂದೆ ತಾಯಿ ಅವರು ಶಾಲೆ ಹಾಕ್ತಾರಲ್ಲ. ಅದ್ರ ಕಡೆಯಿಂದ ನೋಡಮ್ಮ, ನಾವು ಡಿ ಸಿ ಅವರಿಗೆಲ್ಲ ಒಂದು ಅರ್ಜಿ ಕೊಟ್ಟಿದ್ದೇವೆ, ಡಿ ಸಿ ಮೇಡಮ್ ಅವರಿಗೆ ಮತ್ತು ಇವ್ರಿಗೆ ನಮ್ಮ ಬಿ ಒ ಅವರಿಗೆಲ್ಲ ಏನು ತಗೋತಾರ ಅವ್ರು ಏನು ಇದು ಮಾಡ್ತಾರೆ ನೋಡಮ್ಮ ಸರ್.
ಅಂತ ಭ್ರಷ್ಟ ಶಿಕ್ಷಕರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಅವ್ರಿಗೆ ಏನಿಲ್ಲ ಸರ್, ನೌಕರಿ ಮೇಲೆ ತೆಗೆದಾಕ್ಬೇಕು ಅಂಬೋದು ಒಂದೇ ಆಸೆ ಸರ್. ನಮ್ಗೆ ಅಮಾನತ್ ಮಾಡೇಬೇಕು ಸರ್.
ಅಮಾನತ್ ಮಾಡ್ಬೇಕಾ?
ಮಾಡಲಿಲ್ಲ ಅಂದ್ರೆ ನಾವು ಮುಂದೊಂದು ದಿನ ದೊಡ್ಡ ಇದರಲ್ಲಿ ಹೋರಾಟ ಮಾಡಕ್ಕೆ ಚಾಲು ಮಾಡ್ತೀವಿ ಸರ್ ನಾವು.
ನಿಮ್ಮ ಹೆಸರು?
ನನ್ನ ಹೆಸರು ಮಚ್ಚಂದ್ರ ತಾಕ್ ತಾಕದ್ದಾರ್ ಸರ್, ಡಾಕ್ಟರ್ ಬಾಬಾ ಯುವಕ ಸಂಘದ ಅಧ್ಯಕ್ಷರು.
नमस्ते, अस्सलाम वालेकुम। मैं उर्दू स्कूल एच एम से अध्यक्ष हूँ। मैं सर कंटिन्यू हमारे पास बच्चों को चौबीस घंटे कभी भी जान हम स्कूल के अंदर बच्चे या झाड़ू मारते रहते हैं या झाड़ों को पानी मारना, हमेशा वही ऑफिस साफ करने लगा है, वो करने लगा है, बच्चों को टॉयलेट साफ करने लगा है, ऐसे सब काम कंटिन्यू हमारे मैडम करें। हर हमेशा हम जाके बार बार बोले, मैं उन्होंने कितने बार बहस कर लिया, मैं जाके डी डी भाई साहब को, फिर हमारे बी ओ सर को सब कंप्लेंट करे, इससे पहले भी डेढ़ साल पहले भी करा, कंटिन्यू यही है। कितना भी बोले तो भी सुनते ही नहीं टोटल हमारे मैडम। मैं अगर गया तो वहाँ जाके बस आया तो इतने से बोलता है हमारे बच्चों को, हम भी हम पहले हम भी झाड़ू मारे, पहले हम भी ये करके हम यहाँ तक नौकरी कर रहे हैं। पहले जो भी करे मैडम आप नको करो। उनके बच्चे के पेरेंट्स जो भी है मेरे पास आके आके बोल रहे हैं हमारे को एच एम सी तुम अध्यक्ष है गाँव के, तुम तुम का बोलना कंटिन्यू जाके तुम समझाते जो मैडम आप तुम्हारे हमारे को सुनते नहीं करते नहीं। कितने बार आगे कंप्लेंट मेरे को कर रहे हैं। मैं कभी भी ऑफिस में जान दो, उन उठ के ऑफिस से बाहर चले जाते हैं। हम बात करेंगे किससे बात करेंगे बोलो।
नहीं, स्कूल बोले तो विद्या मंदिर है। विद्या विद्या मंदिर में अगर काम लगाते तो आप क्या बोलना चाहते हैं अध्यक्षों को?
हाँ, विद्या मंदिर है, हाँ नहीं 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 करना काम मैडम को हमारे जनवाड़े में जरूरत ही नहीं है उनकी। हम हजार मरतबा यही बोल रहे हैं उनको, कभी भी मैडम बच्चे काम नहीं करना बोलते। हम बाहर कभी भी ऐसा हम गेट के अंदर आ रहे समझो, सीधा बच्चे या बाहर खेलते रहते हैं ग्राउंड में, वो भी टाइम खेलने का एक पीरियड रहता है।
आने वाले दिनों में अगर एक्शन नहीं लिया गया तो आप क्या करना चाहते?
नहीं ले गया तो सर हम जहाँ जाना बहुत बड़ा होराटा करते हैं। हमारा मच्छिंदर साहब बोले ना, बहुत बड़ा होराटा करते हैं हम जनवाड़े के अंदर फर्स्ट टाइम ऐसे एच एम आए सर।
अब ऐसे भ्रष्ट शिक्षक को क्या अमानत करना बोलते?
अमानत करना सर।
आपका नाम?
मेरा नाम मोहम्मद इस्माइल है।
ಕಲ್ಯಾಣ KARNATAKA ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ ಬೀದರ್ ಹಾಗೂ KARNATAKA ರಾಜ್ಯ ಅನುಮತಿ ಪಡೆದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ವಿದ್ಯುತ್ ಗುತ್ತಿಗೆದಾರರ ಸಂಘ ಬೆಂಗಳೂರು ಇವರ ಒಂದು ಸಂಯುಕ್ತಾಶ್ರಯದಲ್ಲಿ ನಗರದ ಮಂಗಲ್ಪೇಟ್ನಲ್ಲಿರುವಂತಹ ಸರ್ಕಾರಿ ಅತಿಥಿ ಗೃಹದಲ್ಲಿ ಮಹತ್ವದ ಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ಸಭೆಯಲ್ಲಿ ಕಲ್ಯಾಣ KARNATAKA ಪ್ರದೇಶದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಸೇರಿದ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರು ಎದುರಿಸ್ತಾ ಇರುವಂತಹ ಸಮಸ್ಯೆಗಳು, ಸರ್ಕಾರದ ನೀತಿಗಳು, ಟೆಂಡರ್ ಸಮಸ್ಯೆಗಳು, ಆಮೇಲೆ ಬಿಲ್ ಪಾವತಿ ವಿಳಂಬ, ಮೀಸಲಾತಿ ಸೌಲಭ್ಯಗಳ ಸಮರ್ಪಕ ಅನುಷ್ಠಾನ ಸೇರಿದಂತೆ ವಿವಿಧ ವಿಷಯಗಳ ಕುರಿತು ಸುದೀರ್ಘವಾಗಿ ಮತ್ತು ಸಮಗ್ರವಾಗಿ ಚರ್ಚೆ ನಡೆಸಲಾಯಿತು. ಸಂಘದ ಸದಸ್ಯರ ಹಿತಾಸಕ್ತಿಗಳನ್ನು ರಕ್ಷಿಸುವ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಕೈಗೊಳ್ಳಬೇಕಾದ ಕ್ರಮಗಳ ಕುರಿತು ಈ ಒಂದು ಅಭಿಪ್ರಾಯ ವಿನಿಮಯ ಕೂಡ ಈ ಒಂದು ಸಭೆಯಲ್ಲಿ ಜರುಗಿತು. ಇದುವರೆಗೂ ಸುದ್ದಿ ಕೊಟ್ಟಿರುವ ನಾನು ಮಹಾರುದ್ರ ಆಕುಳಗಿ. ಮತ್ತೆ ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ವಂದನೆಗಳು. ಈ ಸಭೆಯಲ್ಲಿ ಸಂಘದ ರಾಜ್ಯಾಧ್ಯಕ್ಷರಾದ ಲಕ್ಷ್ಮಣ್, ಉಪಾಧ್ಯಕ್ಷರಾದ ನಾಗರಾಜ್, ಕಾರ್ಯದರ್ಶಿಗಳಾದ ಉಮೇಶ್ ನಾಯಕ್, ಜಿಲ್ಲಾಧ್ಯಕ್ಷರಾದ ರಾಜ್ಕುಮಾರ್ ಸಂಗನಳ್ಳಿ, ಉಪಾಧ್ಯಕ್ಷರಾದ ವಿಳಸ್ ರಾಠೋಡ್, ಕಾರ್ಯದರ್ಶಿಗಳಾದ ಪ್ರವೀಣ್ ವೈಜನಾಥ್ ಸೇರಿದಂತೆ ರಮೇಶ್ ನಾಯಕ್, ಮಂಜಪ್ಪ, ಪ್ರಸನ್ನ, ವಿಜಯ್ ಕುಮಾರ್, ಗೌತಮ್ ಬೌದ್ಧೆ ಹಾಗೂ ಇನ್ನಿತರ ಪದಾಧಿಕಾರಿಗಳು ಮತ್ತು ಸದಸ್ಯರು ಉಪಸ್ಥಿತರಿದ್ದರು. ಕಲ್ಯಾಣ KARNATAKA ಪ್ರದೇಶದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಸೇರಿದ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರು ಎದುರಿಸ್ತಾ ಇರುವಂಥ ಸಮಸ್ಯೆಗಳು, ಸರ್ಕಾರದ ನೀತಿಗಳು, ಟೆಂಡರ್ ಪ್ರಕ್ರಿಯೆ, ಬಿಲ್ ಪಾವತಿ ವಿಳಂಬ, ಮೀಸಲಾತಿ ಸೌಲಭ್ಯಗಳ ಸಮರ್ಪಕ ಅನುಷ್ಠಾನ ಸೇರಿದಂತೆ ವಿವಿಧ ವಿಷಯಗಳ ಕುರಿತು ಸುದೀರ್ಘ ಹಾಗೂ ಸಮಗ್ರವಾಗಿ ಈ ಸಭೆಯಲ್ಲಿ ಚರ್ಚೆ ನಡೆಸಲಾಯಿತು.
ಅಲ್ಲೇನೆ ನಮ್ಮ ಎನರ್ಜಿ ಮಿನಿಸ್ಟರ್ ಜೊತೆ ಅಲ್ಲೇ ಡೈರೆಕ್ಟಾಗಿ ಅವ್ರಿಗೆ ಹೇಳ್ಸಿ, ಇಲ್ಲ ಇಮಿಡಿಯೇಟ್ ಇದನ್ನ ಎಫೆಕ್ಟ್ ಮಾಡಬೇಕು, ನೀವು ಏನು ಎಮ್ ಡಿಗಳಿದ್ದೀರೋ ನೀವು ಕೂಡ ಇದಕ್ಕೊಂದು ಸರ್ಕ್ಯುಲರ್ ಹಾಕಿ ತಕ್ಷಣದಿಂದಲೇ ನೀವು ಇಂಪ್ಲಿಮೆಂಟ್ ಮಾಡಬೇಕು ಅಂತ ಎಲ್ಲ ಹಾಕಿದ್ದಾರೆ. ನಾನು ಗುಲ್ಬರ್ಗ ಕಾಪಿನೂ ಕೂಡ ನೋಡಿದೆ, ಹಾಕಿದ್ದಾರೆ. ಹಂಗಿರೋದ್ರಿಂದ ಎಲ್ಲ ಕಡೆನೂ ಐತೆ, ಎಲ್ಲ ಕಡೆನೂ ಇದ್ರೂ ಕೂಡ ಇದು ಎ ಡಬಲ್ ಇ ಮತ್ತೆ ಕೆಲವು ಈ ಲೆವೆಲಲ್ಲಿ ಇನ್ನೂ ನಡೀತಾ ಇಲ್ಲ. ಅವ್ರಿಗೆ ಯಾರು ಫೇವರ್ ಇದಾರೋ ಅವರಿಗೆ ಕೊಡ್ತಾ ಇದ್ದಾರೆ. ಇದಕ್ಕೆ ನಾವು ಎಮ್ ಡಿ ಸಾಹೇಬ್ರ ಹತ್ರ ಮಾತಾಡಿ ಪ್ರತಿ ತಿಂಗಳು ರಿವ್ಯೂ ಮೀಟಿಂಗ್ನ ತಗಂತಾರೆ ಎಮ್ ಡಿ ಅವರು. ರಿವ್ಯೂ ಮೀಟಿಂಗ್ ತಗಂತಾರೆ. ರಿವ್ಯೂ ಮೀಟಿಂಗಲ್ಲಿ ಈ ರೋಸ್ಟನ್ನು ಕೂಡ ಎಮ್ ಡಿ ಅವರೇ ಇದನ್ನ ಇದ್ರ ಬಗ್ಗೆ ಎಷ್ಟೆಷ್ಟು ಕೊಟ್ಟಿದ್ದೀರಾ, ಎಸ್ ಸಿ ಎಸ್ ಟಿಗೆ ಎಷ್ಟು ಕೊಟ್ಟಿದ್ದೀರಾ, ರೋಸ್ಟಲ್ಲಿ ಎಷ್ಟು ಕೊಟ್ಟಿದ್ದೀರಾ, ಇದ್ರ ಬಗ್ಗೆ ತಗೊಳಕ್ಕಾಗಿ ನಾವು ಮಾತಾಡ್ತೀವಿ. ಮಾತಾಡಿದ್ದನ್ನು ಸಾಲ್ವ್ ಮಾಡ್ತೀವಿ. ಈಗ ಈಗ ನೀವು ಕೇಳಿರೋದು ಬಡ್ಜೆಟ್ ಸಮಸ್ಯೆಗೆ ಬಂದರೂ ಕೂಡ ಅವ್ರಿಗೆ ಬೇಕಾದ. ಈಗ ಏನೇ ಬಡ್ಜೆಟ್ ಬಂದರೂ ಕೂಡ ಅವ್ರೇನೇ ವರ್ಕ್ ಆರ್ಡರ್ ಹಾಕಿದ್ರು ವರ್ಕ್ ಆರ್ಡರ್ಸ್ ಅನ್ನ ಆದ ನಂತರ ಎಲ್ಲರಿಗೂ ಅವ್ರು ಹಂಚ್ಬೇಕು. ಅವರಷ್ಟಕ್ಕೆ ಅವ್ರು ಯಾರಿಗೂ ಕೊಡಕ್ ಬರಲ್ಲ. ಕ್ಲಿಯರ್ ಆಯ್ತಾ? ಮೊದಲನೇ ಕ್ವಶನ್. ಎರಡನೇದು, ಇದು ಜಾತ್ರೆಗೆ ಮೂವತ್ತು ನಲವತ್ತು ಲಕ್ಷದ ಕಾಮಗಾರಿ ಅಂತ ಹೇಳಿದ್ರಲ್ಲ
ಜಾತ್ರೆ
ಜಾತ್ರೆ, ಈ ಮೂವತ್ ನಲವತ್ತು ಲಕ್ಷದ ಕಾಮಗಾರಿನ ನಾವು ಕೂಡ ಒಂದ್ಸರಿ ಚರ್ಚೆ ಮಾಡ್ತೀವಿ. ಇದು ಈ ತರ ಒಬ್ಬರಿಗೆ ಕೂಡ ಕೊಡಂಗಿಲ್ಲ. ಈಗ ಒಬ್ರಿಗೇನೆ ಪ್ರತಿ ವರ್ಷನೂ ಕೂಡ ಪ್ರತಿ ಸರಿನೂ ಒಬ್ರಿಗೆ ಕೊಡೋದಿದು ತಪ್ಪು. ಯಾಕೆ ಅಂದ್ರೆ ಅಲ್ಲಿ ಜೊತೆಗೆ ಕ್ಲಾಸ್ ಒನ್ನರಿಗೂ ಕೂಡ ಈ ಟೆಂಡರ್ ಅಲ್ಲಿ ಅವಕಾಶ ಕೊಡಬೇಕು. ಏನು ಇದರಲ್ಲಿ ಸೂಪರ್ ಗ್ರೇಡ್ ಅನ್ನು ಅಷ್ಟೇನೆ ಇದ್ ಮಾಡ್ತಾ ಇದ್ರಲ್ಲ, ಸೂಪರ್ ಗ್ರೇಡ್ ಬದಲಾಗಿ ಕ್ಲಾಸ್ ಒನ್ನಿಗೂ ಕೂಡ ನೀವು ಇದರಲ್ಲಿ ಮಾನ್ಯತೆ ಕೊಡಬೇಕು ಅಂತೇಳಿ ನಮ್ಮ ಕಂಡೀಷನ್ ಇರೋದ್ರಿಂದ ಇದಕ್ಕೆ ಸಂಬಂಧಪಟ್ಟಾಗ ಆಲ್ರೆಡಿ ಎರಡು ಮೀಟಿಂಗ್ ಆಗಿದ್ದಾವೆ. ಇದು ಇನ್ನೊಂದು ಮೀಟಿಂಗ್ ಐತೆ. ಇನ್ನೊಂದು ಮೀಟಿಂಗ್ ಆದ ನಂತರ ಸ್ಟೇಷನ್ಸ್ ಟೆಂಡರ್ ಕಾಲ್ ಆಗ್ತವೆ. ಟೆಂಡರ್ ಕಾಲ್ ಆಗ್ಬೇಕಾದ್ರೆ ನಾವು ಅಲ್ಲಿ ಇನ್ನೊಂದು ಸಟೆ ಸೇರ್ಸ್ ಸೇರಿಸ್ಬೇಕು. ಅವರು ಅದಕ್ಕೆ ಸರ್ವಿಸ್ ಸರ್ಟಿಫಿಕೇಟ್ನ ತಗೊಂಡು, ಅಂದ್ರೆ ಒಟ್ಟ ಅಂತ ಅಂತಾರಲ್ಲ, ಸರ್ವಿಸ್ ಸರ್ಟಿಫಿಕೇಟ್ ತಗೊಂಡು ಟೆಂಡ್ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ತಗೊಂಡು ಅವರು ಟೆಂಡರ್ನ ಇದು ಮಾಡಂಗಿದ್ದಾರೆ. ಆ ಎಕ್ಸ್ಪೀರಿಯನ್ಸ್ನ ನೀವ್ ಎಂಟ್ರಿಗೂ ಕೂಡ ಕೊಡಬೇಕು. ಯಾಕಂದ್ರೆ ಈಗ ಕ್ಲಾಸ್ ಒನ್ನಿಗೆ ಇರಲಿಲ್ಲ ಇಲ್ಲಿವರೆಗೂ, ಅವರಿಗೆ ಈಗ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಸಿಗಲ್ಲ. ಹಂಗಿರೋದು ನೀವ್ ಎಂಟ್ರಿಗೆ ಟೆಂಡರ್ ಕಾಲ್ ಮಾಡ್ಬೇಕಿದು. ಇದನ್ನು ನೋಡಿ ಟೆಂಡರ್ ಕಾಲ್ ಆಗ್ಬೇಕಾದ್ರೆ ಹೌದು, ಹೊಸ ಎಂಟ್ರಿಗೂ ಕೂಡ ಮಾಡಿರೋ ಕೂಡ ಎಲ್ಲರಿಗೂ ದಕ್ಕಕ್ಕೆ ಸಾಧ್ಯ. ಇಲ್ಲಾಂದ್ರೆ ಇವ್ರು ಯಾವುದೇ ಮೀಸಲಾತಿ ಕೊಟ್ಟರು ಕೂಡ ಯಾರಿಗೂ ಸಿಗಲ್ಲ. ಅದು ಮೀಸಲಾತಿ ನೆಪ ಮಾತ್ರ ಆಗುತ್ತಷ್ಟೇ, ಆದ್ರೆ ಅದು ಯಾರಿಗೂ ದಕ್ಕಲ್ಲ. ಇದೊಂದು ನಾವು ಪಾಯಿಂಟ್ ಸೇರಿಸಿ ಇದು ಮಾಡಿಸ್ತೀವಿ. ಇದು ಟೆಂಡರ್ದು ಆಗುತ್ತೆ, ಇನ್ನೊಂದು ಮೀಟಿಂಗ್ ಆದ್ಮೇಲೆ ಕ್ಲಿಯರ್ ಆಗುತ್ತೆ ಅದು. ಇದನ್ನ ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟರ್.
ಇದುವರೆಗೂ ಸುದ್ದಿ ಕೊಟ್ಟಿರುವ ನಾನು ಮಹಾರುದ್ರ ಆಕುಳಗಿ. ಮತ್ತೆ ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ವಂದನೆಗಳು.